ಇವತ್ತು ಪೂಜೆ ಮಾಡ್ಸೋದ ಸಪ್ರಕ? ಹಾಂ, ಏನು ಹೇಳೇ ಇಲ್ಲ ಶಿವಪ್ಪನ. ಲೇ ಬರ ಇಲ್ಲಿ.
ಏನಕ್ಕ ಚೆನ್ನಾಗಿದ್ದೇನಕ್ಕ ಚಪ್ರ?
ಹ್ಞೂ ಚೆನ್ನಾಗದೆ. ಇವತ್ತು ಪೂಜೆ ಮಾಡ್ಸೋದಂತೆ.
ಇನ್ನ ಏನು ಹೇಳೇ ಇಲ್ಲ.
ಹುಡುಗ್ನೋರು ಬರಕ್ ಮುಂಚೆನೆ ಪೂಜೆ ಮಾಡಿಸ್ಬಿಡ್ಬೇಕೆ?
ಹ್ಞೂ ಅದೇ ಅದೇ, ಬರ್ಲಿರು ಕೇಳೋಣ. ಕೋ ಇದೇನಕ್ಕ ರೆಡಿ ಮಾಡಿರೋದು?
ಅದೇನಕ್ಕಮ್ಮ ನಂಗೂ ತಿಳಿದು.
ಲೇ ಕಾರುಣ್ಯ, ಕಾರುಣ್ಯ ಏನಜ್ಜಿ ಬಾಯ್ಲೆ, ಇದೇನಕ್ಕೆ ರೆಡಿ ಮಾಡಿರೋದು? ಏ ರಾತ್ರಿ ಅರ್ಶಿನ ಶಾಸ್ತ್ರಕ್ಕೆ.
ಓ ಸರಿ ಸರಿ, ಅರ್ಶಿನ ಶಾಸ್ತ್ರಕ್ಕ. ಹ್ಞೂ ಅರ್ಶಿನ ಶಾಸ್ತ್ರಕ್ಕೆ. ಹ್ಞೂ ಸರಿ, ಇವಾಗ ತಿಳಿತು ನೋಡು.
ಗಂಡೋರು ಎಷ್ಟೊತ್ತಿಗೆ ಬರ್ತಾರಂತಕ್ಕ?
ಅದು ಎಷ್ಟೊತ್ತಿಗೆ ಬರ್ತಾರೋ ಯಾರು ಕೇಳೋದು? ಅಲ್ಲ, ಇಷ್ಟು ಬಿರಿಯಾನಿ ಏನಕ್ಕೆ ಇವೆಲ್ಲ ರೆಡಿ ಮಾಡಿಸಿರೋದು?
ಅದೇನಕ್ಕ?
ಅತ್ತೆ ಅತ್ತೆ.
ಅಂಬುಜಿ ಯಾರೋ ತಿಕ್ಲೇಪನ್ ಬರ್ತಾವನೆ. ನಾನು ಓದ್ತೀನಿ ಒಳಕ ಹೋಗು, ಒಳಕೋಗು.
ಅತ್ತೆ ಅತ್ತೆ.
ಓ ಬಾಪ ಅಳಿಯ. ಹ್ಞೂ ಕಾಲು ತೊಳೆದು ಕನ್ಯಾದಾನ ಮಾಡ್ಕೊಟ್ಟಿದ್ದೀನಲ್ಲ, ನೀನು ನನ್ನ ಅತ್ತೆ ಅಂದಿದ್ರಾತದ? ಬಾ.
ಯಾಕತ್ತೆ ಹಂಗಂತೀಯ? ಅತ್ತೆ, ಕಾರುಣ್ಯ ಅವಳೇನೋ ಕೂಗತ್ತೆ, ನಾನು ಅವಳ ಹತ್ರ ಮಾತಾಡ್ಬೇಕು.
ನನ್ನ ಮೊಮ್ಮಗಳ ಹತ್ರ ನಿಂಕೇನ ಮಾತು? ತಿರ್ಕಂತೀನ ತಿರ್ಬೋಕನೆ. ಏನಿಂಕ ಮಾತು ನನ್ನ ಮೊಮ್ಮಗಳ ಹತ್ರ? ಅಲ್ಲೇ ಗೇಟ್ ಹತ್ರ ಇರುವಂತ ನಾನು ಹೇಳಿಲ್ಲ, ಏನಕ್ಕ ಒಳಕ್ಕೆ ಹಿಂಗ್ ನುಗ್ಗುತ್ತಾ ಇದೆ ಗುಳಿ ಯುಗ್ದಂಗೆ?
ಅತ್ತೆ, ನಾನು ನನ್ನ ಮಗಳ ಹತ್ರ ಮಾತಾಡಬೇಕು.
ಯಾರ ನಿನ್ನ ಮಗಳು? ಯಾರು ನಿನ್ನ ಮಗಳ?
ಅಲ್ಲಪ್ಪ, ಏನಕ್ಕಪ್ಪ ಹಿಂಗೆ ಬಂದು ಬಂದು ಹಿಂಗೆ ಪ್ರಾಣ ತಿಂತ ಇದೀಯ ನೀನು?
ನೋಡ, ಯಾರು ನಿನ್ನ ಮಗಳು ಇಲ್ಲ, ನಿನ್ನ ಹೆಂಡ್ರು ಇಲ್ಲ, ನಿಮ್ಮ ಸಂಸಾರ ಎಲ್ಲದ ನಮ್ಗೆ ತಿಳಿಯ ತಿಳಿದು. ಹ್ಞೂ ಇಲ್ಲಿಂದ ಓದ್ತಾ ಇರ್ಬೇಕು, ಪದೇ ಪದೇ ಬರಬೇಡ ನೀನು ನಮ್ಮ ಮನೆ ಹತ್ರಕ್ಕ. ಒಳ್ಳೆ ತಿರ್ಕಂತೀನಿ ನಾನು ತಂಗವನ. ನಡೀಲಿಂದ, ನಡಿಯ ಇಲ್ಲಿಂದ.
ಅತ್ತೆ, ನನ್ನ ಮಗಳ ಹತ್ರ ಮಾತಾಡ್ಬೇಕತ್ತೆ ನಾನು.
ನಡಿಯ ಅಂತಂದ್ರೆ ತಿರ್ಗಾ ಮಾತಾಡ್ಬೇಕು ಅಂತೀಯಾ?
ನಡಿಯಪ್ಪ ಇಲ್ಲಿಂದ.
ಬಂದ್ಗಿಂದ ಈ ಕಡೆಗೆ ನನ್ನ.
ಲೇ, ಯಾರೋ ಅವನು ಚೆನ್ನಾಗಿ ನೋಡ್ಕೊಂಡಿರೋನಲ್ಲೇ, ಯಾರು ಏನೇನು ಮಾತಾಡ್ತಾರಂತ ನೋಡಿ, ಎಲ್ಲರ ಹೆಸರುಗಳು ಹೇಳ್ತಾನೆ ಅವನು.
ಅಯ್ಯ ನೀನು ನೋಡಕ್ಕ ಕೆಲಸ ಕಳ್ಳಿದ್ದಂಗ ಅವನು. ಹ್ಞೂ ಹೇಳ್ದಿರ್ತಾನ, ಚೆನ್ನಾಗಿ ಮಾಡೋರಕ್ಕೂ.
ಹ್ಞೂ, ದುಡ್ಡೊಂದಿದ್ರೆ ಎಲ್ಲ ಮಾಡ್ತಾರೆ. ನಡಿ ಕೆಲ್ಸಗಳವೆ. ಮುಹೂರ್ತ ಆಗೋವರೆಗೂ ಅವ್ರಿಗೆ ಯಾರಿಗೂ ಹೆರಿಗೆ ನೋವುಗಳು ಬರ್ದಿದ್ರೆ ಅಷ್ಟೇ ಸಾಕಮ್ಮ.
ಹ್ಞೂನಕ್ಕೋ, ಮುಹೂರ್ತ ಆಗೋಗ್ಬಿಡ್ಬೇಕು. ಮುಹೂರ್ತ ಆಗೋದ್ಮೇಲೆ ಏನನಾಗ್ಲಿ, ಅದೇನೋ ರಿಷಿ ಪಕ್ಷನೋ ಏನೋ ಅದಲ್ಲ, ಅದು ಬೇಕಾದ್ರೆ ನಡ್ಕಂಡ್ಲಿ. ಹ್ಞೂ ಏ ಮುಹೂರ್ತ ಬೀಳೋವರೆಗೂ ಯಾಕು ಹೆರಿಗೆ ನೋವುಗಳಾಗ್ತಿದ್ರೆ ಸಾಕು.
ನನಗೆ ಈ ಪರಿಸ್ಥಿತಿನಾಗ ಬದುಕಕ್ಕೆ ಆತ ಇಲ್ಲ, ಆತ ಇಲ್ಲ ಅಂದರೆ ಆತ ಇಲ್ಲ. ಮುಂಚೆ ನಾನು ಹೆಂಗಿದ್ನೋ ಹಂಗೆ ಇರಬೇಕು. ಯಾಕಪ್ಪ ದೇವ್ರೆ ನನಗಿಂತ ಶಿಕ್ಷೆ ಕೊಟ್ಬಿಟ್ಟೆ? ನೀನೇ ಕಾಪಾಡಬೇಕಪ್ಪ. ನನ್ನ ಕೈಲಿ ಆತ ಇಲ್ಲಪ್ಪ, ನನ್ನ ಕೈಲಿ ಆತ ಇಲ್ಲ. ತಪ್ಪಾಯ್ತಪ್ಪ ನಾಗಪ್ಪ, ಇನ್ನೊಂದ್ಸತಿ ನಿನ್ನ ಸುತ್ತಿಗೆ ಬರಲ್ಲಪ್ಪ. ನನ್ನನ್ನು ಕ್ಷಮಿಸ್ಬಿಡಪ್ಪ, ನನ್ನ ಜೀವನ ನಂಗೆ ವಾಪಸ್ ಕೊಟ್ಬಿಡಪ್ಪ. ಎಲ್ಲಿಗೆ ಹೋಗೋದು, ಏನು ಮಾಡೋದು, ನಂಗಂತೂ ದಿಕ್ಕೇ ತೋರಿಸ್ತಾ ಇಲ್ಲ.
ಅಯ್ಯೋ, ಇವನು ತಿರ್ಗಾ ಬಂದು ನಮ್ಮನೆ ಹತ್ರ ನಿಂತ್ಕೊಂಡವನಲ್ಲಪ್ಪ, ಒಳ್ಳೆ ಕೆಲಸ ಆಗುತ್ತೆ. ಏನಪ್ಪ ತಿರ್ಗಾ ಯಾಕೆ ನಮ್ಮನೆ ಹತ್ರಕ್ಕೆ ಬಂದಿದ್ಯಾ?
ಅಮ್ಮ ಯಾಕಮ್ಮ? ಹಾಂ, ಯಾರು ಅರಿತಿದ್ರು ಎತ್ತು ತಾಯಿ ಕಳ್ಳು ಅರಿತದಂತೆ ಮಕ್ಕಳನ್ನ. ನೀನು ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯಾ?
ಅಲ್ಲ, ಯಾರ್ಯಾರೋ ನನ್ನ ಮಕ್ಕಳು ಅನ್ನಕತ್ತೇನಪ್ಪ. ಹಾಂ, ರಾತ್ರಿ ಮಲ್ಕೊಂಡೋಗ ನನ್ನ ಮಗನಿದ್ನ, ಬೆಳಗ್ಗೆ ಎದ್ದಾಗ ನೀನಿದ್ಯಾ?
ಅಲ್ಲ, ಯಾರನೋ ನನ್ನ ಮಗನು ನನ್ನ ಮಕ್ಕಳು ಅನ್ನೋಕ್ಕಾಗ್ತದ? ನೋಡಪ್ಪ, ಬಂದಿದ್ದಾರೆ ಸುಂಕವಿಲ್ಲ ಅಂತ ಫಸ್ಟ್ ನೀನು ಇಲ್ಲಿಂದ ಹೋಗು. ಸಾವಿತ್ರಿ, ಏನು ಮಾಡ್ತಾ ಇದೀಯಮ್ಮ?
ಸಾವಿತ್ರಕ್ಕ, ಸಾವಿತ್ರಕ್ಕ.
ಇದ್ಯಾರು ಅಪ್ಪನ?
ಸಾವಿತ್ರಕ್ಕ, ಅಕ್ಕ, ಅಕ್ಕ, ನಾನು ಮಾಡಿದ ತಪ್ಪಾಯ್ತಕ್ಕ, ನನ್ನನ್ನು ಕ್ಷಮಿಸ್ಬಿಡಕ್ಕ. ಅಕ್ಕ, ಹುಚ್ಚಿಡ್ದ ನಂಗೆ ಅಲಿತಾ ಇದ್ದೀನಕ್ಕ ನಿನ್ನೆಯಿಂದ. ನನಗೆ ಕ್ಷಮಿಸ್ಬಿಡಕ್ಕ. ನೀನಾದರೂ ನನ್ನನ್ನು ಗುರ್ತಿಡಿಯಕ್ಕ, ನಾನಕ್ಕ ರಘುವ.
ರಘು? ಹೂನೆ ಅಮ್ಮ, ನಿನ್ನೆಯಿಂದ ರಘು ರಘು, ನಾನು ರಘು ನಾನು ರಘು ಅಂತ ಹೇಳ್ತಾನೆ ಅವನೇ.
ಅಕ್ಕ, ನಾನು ರಘು ಅಕ್ಕ. ನೋಡಕ್ಕ, ನಂಗೆ ಎಂಥ ಪರಿಸ್ಥಿತಿ ತಂದಿಕ್ಬಿಟ್ಟವ್ರೆ. ನಾನು ತಪ್ಪಾಯ್ತಕ್ಕ, ಇನ್ನೊಂದ್ಸತಿ ಇಂಥ ತಪ್ಪು ಮಾಡಲ್ಲಕ್ಕ.
ಅಲ್ಲ, ರಘು ಹೆಂಗವನ, ನೀನೇನಪ್ಪ ಹಿಂಗಿದ್ಯಾ? ಯಾಕೆ ರಘು ರಘು ಅಂತ ಸುಳ್ಳು ಹೇಳ್ತಾ ಇದೀಯಾ?
ದೇವ್ರಣೆಗೂ ನಾನು ರಘು ಅಕ್ಕ, ನನ್ನ ಮಾತು ನಂಬಕ್ಕ. ನಾನು ರಘು ಅಕ್ಕ, ರಘು. ನಂಗೆ ಜೀವನನೇ ಬೇಡ ಅನ್ಸ್ಬಿಟ್ಟೈತಕ್ಕ. ಎಲ್ಲಾದ್ರೂ ಹೋಗಿ ಪ್ರಾಣ ತಕೊಂಬಿಡೋಣ ಅಂತ ಅನಿಸ್ತಾ ಇದಕ್ಕ. ನನ್ನ ಶತ್ರುಗೂ ಇಂಥ ಪರಿಸ್ಥಿತಿ ಬೇಡಕ್ಕ, ಬೇಡ.
ಹೌದಾ? ಗಡ್ಡ ಗಿಡ್ಡ ಎಲ್ಲ ಬಂದ್ಬಿಟ್ಟದೆ.
ಏನೋ ಮಾಡ್ಬಿಟ್ಟವ್ರಕ್ಕ, ಏನೋ ಮಾಡ್ಬಿಟ್ಟವ್ರೆ. ಯಾರು ನನ್ನ ಗುರ್ತಿಡಿಬಾರ್ದು ಅಂತ ಈ ಪರಿಸ್ಥಿತಿಗೆ ತಂದ್ಬಿಟ್ಟವ್ರಕ್ಕ ನನ್ನನ್ನು. ನೋಡಕ್ಕ, ನಾನು ಹೆಂಗಿದ್ದೀನಿ. ಈ ಸ್ಕೂಲ್ ಕೂಡ ಹೋಗಕ್ಕೆ ಆತ ಇಲ್ಲಕ್ಕ.
ನೋಡೆ, ರಾತ್ರಿ ಮಲ್ಕೊಂಡು ಚೆನ್ನಾಗೆ ಮಲ್ಕೊಂಡ, ಬೆಳಗ್ಗೆ ಒತ್ತು ಟಪಟ್ಗೆ ಇಷ್ಟು ಗಡ್ಡ ಬೆಳೆದು ಬಿಡ್ತಾರಾ? ನೀನೇ ಹೇಳೆ, ನೀನೇ ಹೇಳು. ನಮ್ಮನೆ ಹತ್ರಕ್ಕೆ ಬರಬೇಡ ಅಂತಂದ್ರೆ ಬಂದು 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 ಇಲ್ಲೇ ನಿಂತ್ಕೊಂತಾನೆ. ಹ್ಞೂ.
ಯಾಕಕ್ಕ ಹಂಗೆ ನೋಡ್ತಾ ಇದೀಯಾ? ನಾನಕ್ಕ ರಘುವ.
ಈಗಮ್ಮ, ಸಾಯಂಕಾಲ ಅರ್ಶಿನ ಶಾಸ್ತ್ರ ಇರ್ತದೆ, ಬಂದ್ಬಿಡು ಮನೆ ಹತ್ರಕ್ಕ. ಜಾಗವರ್ಕು ಹೇಳು. ಈಗ ಸೀರೆ ಎಲ್ಲ ಒಳಗೆ ಇಕ್ಕಿ. ಸೀರೆ ಏನಕ್ಕೆ ತರಕೋದೆ? ಅಯ್ಯೋ, ಮನೆ ಬೀಗ್ತೀಯ, ನಿಂಗೆ ಸೀರೆ ಕೊಡಿಲ್ಲ ಅಂದ್ರೆ ಯಾವ ಲೆಕ್ಕ? ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ ನೀನು, ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ. ರಘು ಇದ್ದಿದ್ರೆ ರಘುಗೂ ಬಟ್ಟೆಗಳು ತರ್ಬೋದಾಗಿತ್ತು. ಹಾಂ, ಇವಾಗ ಇವನ್ಕ ಕೈಲಾಶ್ಕ ಕಾರುಣ್ಯಕ ಸರಸ್ವತಿಕ ತಂದದೆ. ರಘು ಇಲ್ಲ, ಅವನೇನೋ ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಊರ್ಕ ಹೊರಟೋಗ್ಬಿಟ್ಟವನಂತೆ. ಓ, ಏನು ಬಾಳ್ ಬಾಳ್ತಾನೆ ನೋಡಮ್ಮ ಕಾಮಾಕ್ಷಮ್ಮ. ನಮ್ಮ ಅವನು ಈಚ್ ಕೇಳ್ಕೊಳಲ್ಲ, ಒಳಗೆ ಹೊಟ್ಟೆ ಉರಿ ಬೀಳ್ತಾನೆ. ನೋಡ್ದ, ಎಂಥ ಕೆಲಸ ಮಾಡಿದ್ನು, ಎಂಥ ಕೆಲಸ ಮಾಡಿದ್ನು, ಏನು ಕಮ್ಮಿ ಮಾಡಿದ್ದೀವಿ ನಾವು ಅಂತ. ಅಲ್ಲ, ಏನಮ್ಮ ನಿನ್ನ ಮಗನು ಈ ಬಾಳ್ ಬಾಳ್ತಾನೆ ಯಾಕಮ್ಮ? ಕೆಲಸ ಅದೇ, ಕೈ ತುಂಬ ಸಂಬಳ ಬರ್ತದೆ, ಇರೋದ್ರಾಗ ಜೀವನ ಮಾಡೋಕ್ಕಾಗಲ್ಲ. ಮಕ್ಕಳು ದೊಡ್ಡವರಾಗವ್ರೆ, ಅವರು ಸಂಪಾದನೆ ಮಾಡ್ತಾರೆ. ಮೂರು ಕೈ ಬಿದ್ದರೆ ಎಷ್ಟು ಕುಡಿಕಕ್ಕಾಗಲ್ಲ. ಹಾಂ, ಅವನ್ಕೇನು ಜ್ಞಾನ ಬೇಡ? ಅಯ್ಯೋ, ಏನೋ ಹೋಗಮ್ಮ, ನಾವೇನು ಹೇಳೋದು? ನಾಲ್ಕು ಮಕ್ಳಿಗೆ ಬುದ್ಧಿ ಹೇಳೋ, ನಾವು ನಿನ್ನ ನಮ್ ಕೇಳಬೇಕು. ಅವನೇ ದಾರಿ ತಪ್ಪುಟ್ಟು ಅವನು ಏನು ಮಾಡೋಕ್ಕಾಗಲ್ಲ ಬಿಡು, ಅವನ ಕತೆ ಬಿಟ್ಟಾಕು, ಏನನ ಮಾಡ್ಕೊಳ್ಳಿ.
ಅಮ್ಮ, ನಾನು ಇಲ್ಲೇ ಇದ್ದೀನಮ್ಮ, ಎಲ್ಲೂ ಹೋಗಿಲ್ಲಮ್ಮ.
ನೋಡೆ, ಹಿಂಗೆ ಹೇಳ್ತಾನೆ ನೋಡಪ್ಪ. ಸುಮ್ಮನೆ ರಘು ಹೆಸರು ಹೇಳ್ಕೊಂಡು ಇಲ್ಲೆಲ್ಲ ನೀನು ಜನಗಳಿಗೆ ತೊಂದರೆ ಕೊಡಬೇಡ. ನಿನ್ನ ಪಾರ್ಕ್ ನೀನು ಹೋಗು. ಸರಿ, ನಾನು ಓದ್ತೀನಿ. ಸರಸ್ವತಿ ಕಳಶ ಹಂಗೆ ರೆಡಿ ಮಾಡಿಸ್ಬೇಕು. ನೀನು ಸಾಯಂಕಾಲ ಬಾ, ಅರ್ಶಿನಿ ಕೊಟ್ಟೆ. ಹ್ಞೂ ಸರಮ್ಮ, ಬರ್ತೀನಿ.
ಸಾವಿತ್ರಕ್ಕ, ಸಾವಿತ್ರಕ್ಕ.
ಇವೊಂದೊಂದು ಸಾವು, ಹೋಗು.
ಅಮ್ಮ, ಅಯ್ಯೋ ಭಗವಂತ, ಏನಪ್ಪ ಮಾಡೋದು ನಾನು? ಏನು ಮಾಡೋದು ಹೇಳು? ಓದ್ತೀನಿ, ನಮ್ಮ ಮಾವನವ್ರ ಮನೆ ಹತ್ರ ನಿಂತ್ಕೊಂತೀನಿ, ಅಲ್ಲೇ ಹೋಗಿ ನಿಂತ್ಕೊಂತೀನಿ.
ಸರಸ್ವತಿ, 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 ಸರಸ್ವತಿ.
ಅಯ್ಯೋ, ಇವಳು ಮಾತಾ ಮುಚ್ಚೋದ ಹೇಳ ಬನ್ನಿಡೋದು ಮುಂದೆ ಮದನ್. ಬನ್ನಿ ಬನ್ನಿ ಬನ್ನಿ, ನಮ್ಮನೆ ಹತ್ರನ ಒತ್ತುತ್ತಂತ ಅವನು ಇವನು. ತಪತಿ ತಪತಿ ಅಂತ. ಲೇ, ಯಾವನವನು ನೀನು? ಯಾವಳು ನೀನು? ಯಾವಳು ನಿಂದು? ಏನಕ್ಕ ಬನ್ನಿಡೋದು ನೀನು?
ಸರಸ್ವತಿ, ಬ್ಯಾಂಕಾಗ ಒಡವೆ ಅದಲ್ಲ, ಒಡವೆ ಬೇಡ ನಿಂಕ?
ಯಾವರ್ವೇನಾ? ಯಾವರ್ವೆ? ಹಾ?
ನಿಂದೆ ಒಡವೆ ಎಲ್ಲ ಬ್ಯಾಂಕಾಗ ಇಕ್ಕಿದ್ದೀನಲ್ಲ ನಾನು, ಅದು ಬೇಡ ನಿಂಗೆ ಇವಾಗ?
ಅಯ್ಯ, ಮುಂದೆ ಮದನ, ಏನ ಬಂದಿರೋದು ನಿಂಕ? ಯಾಕ ಹಿಂದೆ ಬಂದಿ ಬಂದಿ ನೋಡ್ತಾ ಇದ್ದೆ ನೀನು? ಯಾರ ನಾನು ನೋಕಂದೆ. ಅಕ್ಕಮ್ಮ ತಡ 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 ಬನ್ನ ಇಕನೋಲೆ ಅಂತ ಹೇಳಲ್ಲ ದನಗಳು ಎಲ್ಲಾನು.
ಅಯ್ಯೋ, ನಾನು ನಿನ್ ಗಂಡೆ ರಘುನೇ. ಯಾರ ಯಾಕೆ ಅನ್ಕೊಂತಾರೆ ಅಕ್ರಮ ಸಂಬಂಧ ಇಟ್ಕೊಂಡವಳೆ ಅಂತ?
ಊನ ಜಯಮ್ಮನ ಅವಳಲ್ಲ, ಅಮ್ಮನ ಯಾಬಿತಾಳೆ ಅತಡ ಮಾತ ಅತ್ತಡ ಮೈಕೊಂಬಿತಾವಳೆ ಅಂತ. ನನ್ ತಾತ ಬೇಕು ಹೋಯ್ತು ಮಾತಳು ಮನೆಗ ಇಬ್ಬಡವಳೆ ಯಾತ ಬೇಕು ನಂತ. ನಮ್ಮನೆ ಹತ್ತಿಡ್ದು ಏನ್ಕ ಬಚ್ಚ ನೀನು? ಓ ಇಲ್ಲಿಂದ, ಓ ಇಲ್ಲಿಂದ. ಎಲ್ಲ ತೆತ್ತೆತ್ತಳು ತಡಕಂತ ಬನ್ನಿ ಮಾರಿದ್ಯೇನ ನೀನು? ನಂತಡ ಬೇಕು ಅತ್ತಡಮ ತತ್ತಡಮ ಎಂತ ಬೇಕೇಳ?
ಅಲ್ಲ ಸರಸ್ವತಿ, ಬಂದು ಗಂಡನ್ ಮಾತಾಡ್ಸ್ರೆ ಅದು ಅಕ್ರಮ ಸಕ್ರಮ ಆಗ್ತದ?
ಕಲ್ಲಿಡ ಇಲ್ಲಿಂದ ಓಡೇ ತಡಿಯ, ಇಲ್ಲ ಅಂದ್ರೆ ಕತ್ತಿ ತಿತ್ತಾಯ್ತು ಬಿಟ್ಟಿದ್ ನಿನ್ನ. ಅಯ್ಯೋ, ಮುಂದೆ ಮತ್ತೆ ಏನ ಎಲ್ಲಿ ತಾತ ಇದ್ದೆ ನಂಗ ನಮ್ಮ ಪಾನ ಚಿನ್ನತ ಏನೋ ಬನ್ನಿರೋದು ನಿಂತ. ಬನ್ನಿ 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 ಚಾತಾಣ ಇಲ್ಲೇ ಇವನು ಅತ್ತ ಹುಡುಗ. ಆಗ ಏನೋ ನಾನು ಹಿಡಿ ಹತ್ತಾನೆ. ಹ್ಞೂ, ಏನು ಮಾಡೋದು ಮುಂದೆ ಮಗನ್ನ? ಯಾರಪ್ಪ ಇವನು? ನನ್ನ ತಲೆ ಕತ್ತತ್ತಾನೆ ಏನೋ. ನಮ್ಮ ಲಪ್ಪನ್ ಕತ್ತಿಲಿರೋ ಬೆದಳ ಮಕ್ಕನಲ್ಲ ಇವನು. ಏನಕ್ಕ ಪಡ್ಕ ಪಡ್ಕ ಅಂತ ನಮ್ಮ ಹತ್ರಕ್ಕ ಬರೋದು ಇವನು? ಹಾ ಲೇ ಅಬ್ಬರ ಕಲ್ಲಿರಿರ, ಯಾಕೆ ಅಳ್ತಾ ಇದ್ಯಾ? ಅಯ್ಯೋ ತಡುಮ, ಅಬ್ಬರ ಕಲ್ಲಿರು. ಏನು ಬೇಕು ಹೇಳು ನಿಂಕ, ಏನು ಬೇಕು? ತಾತ ಬೇಕಾ? ತಾತ ಬೇಕೇನಾ?
ಕಾಸೆಲ್ಲ ಬೇಡ ಸರಸ್ವತಿ, ನಿನ್ನ ಮಗಳ ಹತ್ರ ಮಾತಾಡಿ ನನಗೆ ಮುಗಿಸಿ ಕೊಟ್ಟು ಸರಸ್ವತಿ. ನಂದು ತಪ್ಪಾಯ್ತು, ಇನ್ನೊಂದ್ಸತಿ ನಾನು ಏನು ಮಾತಾಡಲ್ಲ, ನಿಮ್ಮ ವಿರುದ್ಧವಾಗಿ ಏನು ಮಾತಾಡಲ್ಲ. ನನ್ನ ಪಾಡಿಗೆ ನಾನು ಇರ್ತೀನಿ ಸರಸ್ವತಿ. ಈ ವೇಷ ನನಗೆ ಬೇಡ, ನಾನು ಎಲ್ಲಾದರೂ ಹೋಗಿ ಸತ್ತೋಗ್ಬಿಡ್ತೀನಿ.
ತಾಡೋನೇ ಏನೋ ಮಾತಲ್ಲ ಅವಳು.
ಯಾರು ಏನು ಮಾಡಿದ್ರು ಗೊತ್ತದಲ್ಲ ಸರಸ್ವತಿ. ಸರಸ್ವತಿ, ಅರ್ಥ ಮಾಡ್ಕೊ ಸರಸ್ವತಿ. ನಾನು ಸರಸ್ವತಿ, ರಘು.
ಇದೊಳ್ಳೆ ತಡೆ ನೋವಾಯ್ತು ನಂತ ನಗು ನಗು ಅಂತ ಬೋಗಂತಾನೆ. ಯಾಡೋ ಇವನು ಎತ್ತೋಣ ಏನ್ ಮಾರೋದು? ನಂಗೆ ಏನ್ ಮಾಡ್ಬೇಕಂತ ದಿಕ್ಕ ತೋತಾ ಇಲ್ಲ. ಅಂತ ಮರು ಇಲ್ಲಿ ತುತಂದಿರು, ನನ್ನ ಮಗಳು ಬರ್ತಾಳೆ, ಅವಳ ಹತ್ರ ಮಾತಾಡ್ತೀನಿ ನಾನು ಆತ.
ಆಯ್ತು ಸರಸ್ವತಿ, ಆಯ್ತು. ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ.
ಲೇ ಹೆಂಗತ್ತಿ ಅಂತ ಎತ್ತೀನಿ ಅನ್ನಕದ. ಅತ್ತ ಅತ್ತ ಅತ್ತ. ಅಯ್ಯೋ, ಏನೋ ತಮ್ಮಣ್ಣ ಅಂತೆ. ಹ್ಞೂ, ಹಂಗೆಲ್ಲ ಮಾತಾಕುದು. ಇಲ್ಲಿ ತುತ ಬಾ ಇಲ್ಲಿ, ಅಲ್ಲಿ ತುತಂದಿಡು, ನನ್ನ ಮಗಳು ಬರ್ತಾಳೆ ಆತ. ತೆತ್ತಾತನ ನಿಂತ.
ಹ್ಞೂ ಸರಸ್ವತಿ.
ತುತ ಬಲ್ಲಿ ತುತ.
ಇಲ್ಲ, ಮನೆಗೆ ಹೋಗಿ ಕುತ್ಕೊಂತೀನಿ ಸರಸ್ವತಿ.
ಬೇರೆ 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 ಬೇರೆ. ಅಯ್ಯೋ ಮುಂದೆ ಮತ್ತೆ ನನ್ನ ತಲೆ ಮೇಲೆ ತಳ್ಳಾಬಿಟ್ಟಿಯಲ್ಲ ನೀನು. ಬೇರೆ ಬೇರೆ ಬೇರೆ. ಮನೆಗೆ ಹೋಗಿ ತುತ ಮೇಲೆ ಇಲ್ಲೇ ತುತ, ಈಜೆಗೆ ತುತ. ನನ್ನ ಮಗಳು ಬರ್ತಾಳೆ, ಅದೇನೋ ತೇಲಿ ಅಂತೆ, ಇಲ್ಲೇ ತುತ. ಮುಂದುವರಿಯುವುದು.